ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿ ಹಿನ್ನೆಲೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಇಪ್ಪತ್ತೊಂದು ಚೆಕ್ಪೋಸ್ಟ್ಗಳನ್ನು ಜಿಲ್ಲಾ ಚುನಾವಣೆ ಅಧಿಕಾರಿಗಳು ತಪಾಸಣೆ ನಡೆಸುತ್ತಿದ್ದಾರೆ. ಅಬಕಾರಿ ಇಲಾಖೆ ಅಧಿಕಾರಿಗಳ ತಂಡ ನೆಲಮಂಗಲ, ದೇವನಹಳ್ಳಿಯ ವಿವಿಧ ಕಡೆ ದಾಳಿ ನಡೆಸಿ ಲಿಕ್ಕರ್ ಸೀಸ್ ಮಾಡಿದ್ದಾರೆ. ನೆಲಮಂಗಲದ ಸೋಂಪುರದ ಬಳಿಯ ಡಿಸ್ಟಿಲರಿಗಳಲ್ಲಿ ಅಕ್ರಮವಾಗಿ ಮದ್ಯವನ್ನು ಹೆಚ್ಚುವರಿಯಾಗಿ ತಯಾರಿಸಿ ಬೇರೆ ಕಡೆ ಕಳುಹಿಸಲು ದಾಸ್ತಾನು ಮಾಡಲಾಗಿತ್ತು. ನೆಲಮಂಗಲ, ದೇವನಹಳ್ಳಿ ಸೇರಿ ಒಂದು ಲಕ್ಷ ನಲವತ್ತೆಂಟು ಸಾವಿರ ಎಂಟುನೂರ ನಲವತ್ತೈದು ಲೀಟರ್ ಮದ್ಯವನ್ನು ಸೀಸ್ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಚುನಾವಣಾಧಿಕಾರಿ ಡಾಕ್ಟರ್ ಶಿವಶಂಕರ್ ನೇತೃತ್ವದ ತಂಡ ಜಿಲ್ಲಾ ಅಬಕಾರಿ ಪೊಲೀಸರ ಸಮ್ಮುಖದಲ್ಲಿ ದಾಳಿ ನಡೆಸಿ ವಶಕ್ಕೆ ಪಡೆದಿದ್ದಾರೆ.
ಮುಖ್ಯವಾಗಿ ಲಿಕ್ಕರ್ ದೇವನಹಳ್ಳಿ ಮತ್ತು ನೆಲಮಂಗಲದಲ್ಲಿ ಆಗಿದೆ. ದೇವನಹಳ್ಳಿನಲ್ಲಿ ಆ, ಸಾಕಷ್ಟು ಒಂದು ಒಂದು ದೊಡ್ಡ ಮಟ್ಟದ ಒಂದು ಬಿಯರ್ ದಾಸ್ತಾನು ಆಗಿದ್ದು ಆ, ಬಂದಿದೆ.
ಎಲ್ಲಿ ಸರ್?
ಮತ್ತು ಲಿಕ್ ಲೊಕೇಶನ್ ನಾನು ತಮಗೆ ಶೇರ್ ಮಾಡ್ತೀನಿ. ದೇವನಹಳ್ಳಿಯಲ್ಲಿ ಆಗಿದೆ. ಮತ್ತು ಇನ್ನೊಂದು ಜಾಸ್ತಿ ಕ್ವಾಂಟಿಟಿ ಆಗಿರೋಂಥದ್ದು ನೆಲಮಂಗಲದಲ್ಲಿ. ನೆಲಮಂಗಲದಲ್ಲಿ ನಮ್ಮದು ಡಿಸ್ಟಿಲರೀಸ್ ಎಲ್ಲ ಇದೆ. ಡಿಸ್ಟಿಲರೀಸಲ್ಲಿ ಸ್ವಲ್ಪ ಅನ್ಅಕೌಂಟೆಡ್ ಲಿಕ್ಕರ್ ಇರೋಂಥದ್ದು ಸಿಕ್ಕಿದೆ. ಅದನ್ನು ಕೂಡ ಅವರು ಕೇಸ್ ಬುಕ್ ಮಾಡಿದ್ದಾರೆ. ಅದು ಕೂಡ ಅವ್ರ ಪ್ರೆಮೈಸಸ್ಸಲ್ಲೇ ಸಿಕ್ಕಿದೆ ಅದು. ಬಟ್ ಅದು ಅನ್ಅಕೌಂಟೆಡ್, ಲೆಕ್ಕದಲ್ಲಿ ಇರಲಿಲ್ಲ. ಅದು ಎಕ್ಸೈಸ್ ಆ್ಯಕ್ಟಲ್ಲಿ ಅವ್ರ ಮೇಲೆ ಕೇಸ್ ಬುಕ್ ಮಾಡಿದ್ದಾರೆ. ಸೊ ಉಳಿದಂತೆ ಒಂದು ಟಿಪ್ ಆಫ್ ಮೇಲೆ, ಒಂದು ಮಾಹಿತಿ ಆಧಾರದ ಮೇಲೆ ಒಂದು ಹತ್ತು ಕೆ ಜಿ ಗಾಂಜಾ ಕೂಡ ಅದನ್ನು ವಶಪಡಿಸ್ಕೊಂಡಿದ್ದಾರೆ. ಅದ್ರ ಮೇಲೆ ಕೂಡ ಪ್ರಕರಣವನ್ನು ದಾಖಲು ಮಾಡಿ ಆ, ತನಿಖೆ ತನಿಖೆ ಮದ್ಯ It's about seven lakh litres.
ಎಷ್ಟು ಲೀಟ್ರ್ ಸರ್ ಈಗ ಮದ್ಯ ಎಷ್ಟು ಲೀಟ್ರ್ approximate?
Correct picture ನಾನು ನಿಮಗೆ ಕೊಡ್ತೇನೆ. ವರ್ತ್ ವರ್ತ್ ಅಬೌಟ್ ಎಷ್ಟು?
ಅದು eight point eight five ಏನೋ.
Around eight point eight five ಏನೋ. ಅದು ಮೊನ್ನೆ ನಾನು ರೆಕಾರ್ಡ್ ಮಾಡಿದ್ದೆ. ನಾನು ಮತ್ತೆ ತಮಗೆ ಹೇಳ್ತೀನಿ ಅದನ್ನು. Worth about seven and half crores.
Crore.
ಸುಮಾರು ಏಳೂವರೆ ಕೋಟಿ ಮೊತ್ತದ್ದು ಅಷ್ಟು ಮದ್ಯವನ್ನು ಸೀಸ್ ಮಾಡಿದ್ದಾರೆ.
ಅಂದರೆ ಡಿಸ್ಟಿಲರಿಲಿ ಸಿಕ್ಕಿರೋದು ಜಾಸ್ತಿ ಅಲ್ವಾ?
Sir, ಇವರು ಇದ್ರ ಮೇಲೆ ಕೇಸ್ ಏನೋ
ಅದು ಸೇರಿ ಅದೇ ಜಾಸ್ತಿ, ಇನ್ಫ್ಯಾಕ್ಟ್ ಅದೇ ಜಾಸ್ತಿ.
ಅದು ಸೇರಿ.
ಅದು ಕೂಡ
ಇವ್ರ ಮೇಲೆ
ಇಲ್ಲಾಂದ್ರೆ ಅಷ್ಟು ಅಮೌಂಟ್ ಆಗ್ತಿರ್ಲಿಲ್ಲ.
ಅನ್ಅಕೌಂಟೆಡ್. ಅದು ಅದು ಕೂಡ ಅನ್ಅಕೌಂಟೆಡ್.
ಕೇಸ್ ಎಷ್ಟು ಕೇಸ್ ದಾಖಲಾಗಿದೆ ಸರ್ ಈಗ ಇದಕ್ಕೆ ಸಂಬಂಧಪಟ್ಟಂಗೆ?
ಸುಮಾರು ಒಂಬತ್ತು ಪ್ರಕರಣಗಳು.
ಒಂಬತ್ತು.
ಹ್ಮ್ ಸಾರಿ, ಒಂಬತ್ತಲ್ಲ, ನಲವತ್ತೈದು ಪ್ರಕರಣಗಳು, ಒಂಬತ್ತು ವೆಹಿಕಲ್ ಸೀಸ್ ಆಗಿದೆ.
ನಲವತ್ತೈದು ಪ್ರಕರಣ.
ಹ್ಮ್ ನಲವತ್ತೈದು ಪ್ರಕರಣ ಮಾಡಿದ್ದಾರೆ, ಒಂಬತ್ತು ವೆಹಿಕಲ್ ಸೀಸ್ ಮಾಡಿದ್ದಾರೆ. ಅದರಲ್ಲಿ ಎರಡು ಲಾರಿ ಸೀಸ್ ಮಾಡಿದ್ದಾರೆ. ಉಳಿದಂಥದ್ದು ಫೋರ್ ವೀಲರ್ಸು, ಟೂ ವೀಲರ್ಸು ಅಂತ.